ಐಪಿಎಲ್ ಸೀಸನ್ ಹದಿನೆಂಟರ ಟ್ರೋಫಿಯನ್ನ ಎತ್ತಿ ಹಿಡಿದು ಕಳೆದ ಹದಿನೆಂಟು ವರ್ಷಗಳ ಕಪ್ ಗೆಲ್ಲುವಿಕೆಯ ತವಕಕ್ಕೆ ಬ್ರೇಕನ್ನು ಹಾಕೋದಕ್ಕೆ ಆರ್ ಸಿ ಬಿ ಹವಣಿಸ್ತಾ ಇದೆ. ಈಗಾಗಲೇ ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿಯನ್ನ ಕೊಟ್ಟಿದ್ದು, ಪ್ಲೇ ಆಫ್ನಲ್ಲಿ ಗೆಲ್ಲುವ ಮೂಲಕ ಫೈನಲ್ಗೆ ಎಂಟ್ರಿ ಕೊಡಲು ಕಾತರವಾಗಿದೆ. ಆದರೆ ಈ ನಡುವೆ ಆರ್ ಸಿ ಬಿಗೆ ದೊಡ್ಡ ಆಘಾತವೇ ಎದುರಾಗಿದೆ. ಹೌದು, ಜೇಕಬ್ ಬೆಥೆಲ್ ಮತ್ತು ಲುಂಗಿ ಎನ್ಗಿಡಿ ಆರ್ ಸಿ ಬಿ ಕ್ಯಾಂಪ್ ಅನ್ನ ತೊರೆದಿದ್ದಾರೆ. ತಮ್ಮ ದೇಶಕ್ಕಾಗಿ ಆಡುವ ಕಾರಣದಿಂದಾಗಿ ಆರ್ ಸಿ ಬಿ ಕ್ಯಾಂಪ್ ಅನ್ನ ಲುಂಗಿ ಎಂಗಿಡಿಯವರು ತೊರೆದಿದ್ದು, ಮೇ ಇಪ್ಪತ್ತೊಂಬತ್ತರಿಂದ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಪಂದ್ಯ ನಡೆಯಲಿದ್ದು, ದಕ್ಷಿಣ ಆಫ್ರಿಕಾದ ಈ ಸ್ಟಾರ್ ಕ್ರಿಕೆಟರ್ ಇದೀಗ ತವರಿನತ್ತ ಮುಖ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾ ತಂಡವು ಆಸ್ಟ್ರೇಲಿಯಾ ವಿರುದ್ಧ ಸೆಣಸಾಟವನ್ನ ನಡೆಸಲಿದ್ದು, ಹಾಗಾಗಿ ಐಪಿಎಲ್ ಅನ್ನ ತೊರೆಯಬೇಕಾದಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ದಾರೆ. ಇಲ್ಲಿಂದ ಹೊರಡಲು ತುಂಬಾ ಕಷ್ಟ ಆಗ್ತಾ ಇದೆ. ಫ್ರಾಂಚೈಸಿ ಮತ್ತು ಆರ್ಸಿಬಿ ಅಭಿಮಾನಿಗಳು ತೋರಿಸಿದ ಅಪಾರ ಪ್ರೀತಿ ಮತ್ತು ಬೆಂಬಲವನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಆರ್ಸಿಬಿ ಕುಟುಂಬಕ್ಕೆ ಧನ್ಯವಾದಗಳು ಅಂತ ಲುಂಗಿ ಎಂಗಿಡಿ ಬರೆದುಕೊಂಡಿದ್ದಾರೆ. ಒಂದು ಕಡೆ ಬೆಥೆಲ್ ಮತ್ತು ಲುಂಗಿ ಎಂಗಿಡಿ ಆರ್ಸಿಬಿ ತಂಡಕ್ಕೆ ಲಭ್ಯವಿಲ್ಲ. ಇದು ಅಭಿಮಾನಿಗಳಿಗೆ ಬೇಸರ ತರಿಸಿರುವುದಂತೂ ಸತ್ಯ. ಇನ್ನು ಮತ್ತೊಂದು ಕಡೆ ಆರ್ಸಿಬಿಗೆ ಮತ್ತೊಬ್ಬ ಸ್ಟ್ರಾಂಗ್ ಆಟಗಾರನ ಸೇರ್ಪಡೆಯಾಗಿದೆ. ಹೌದು, ಜೋಶ್ ಹೇಜಲ್ವುಡ್ ಅವರು ಮತ್ತೆ ತಂಡಕ್ಕೆ ಕಮ್ಬ್ಯಾಕ್ ಮಾಡಿದ್ದಾರೆ. ಹಾಗಾಗಿ ಪ್ಲೇ ಆಫ್ಗೆ ಎಂಟ್ರಿಯನ್ನು ಕೊಟ್ಟಿರುವಂತಹ ಆರ್ಸಿಬಿಗೆ ಮತ್ತಷ್ಟು ಜೋಶ್ ಬಂದಂತಾಗಿದೆ. ಜೋಶ್ ಹೇಜಲ್ವುಡ್ ಅವರು ಮತ್ತೆ ತಂಡಕ್ಕೆ ಸೇರ್ಪಡೆಯಾಗಿರುವುದರ ಬಗ್ಗೆ ಫ್ರಾಂಚೈಸಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಹತ್ತು ಪಂದ್ಯಗಳಲ್ಲಿ ಸರಾಸರಿ ಹದಿನೇಳು ಪಾಯಿಂಟ್ ಎರಡು ಎಂಟರಲ್ಲಿ ಹದಿನೆಂಟು ವಿಕೆಟ್ ಪಡೆಯುವ ಮೂಲಕ ಅತಿ ಹೆಚ್ಚು ವಿಕೆಟ್ ಪಡೆದವರಲ್ಲಿ ಜೋಶ್ ಹೇಜಲ್ವುಡ್ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ಮೇ ಇಪ್ಪತ್ತೊಂಬತ್ತರಿಂದ ಪ್ಲೇ ಆಫ್ ಪಂದ್ಯಗಳು ಆರಂಭವಾಗಲಿದ್ದು, ಆರ್ಸಿಬಿಯ ಸ್ಥಾನ ಇನ್ನೂ ಕೂಡ ಡಿಸೈಡ್ ಆಗಿಲ್ಲ. ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲ ಮತ್ತು ಎರಡನೇ ಸ್ಥಾನದ ಮೇಲೆ ಆರ್ಸಿಬಿ ಕಣ್ಣಿಟ್ಟಿದ್ದು, ಆರ್ಸಿಬಿಗೆ ಇನ್ನೂ ಒಂದು ಪಂದ್ಯ ಬಾಕಿ ಇದೆ. ಈ ನಡುವೆ ಹೇಜಲ್ವುಡ್ ತಂಡಕ್ಕೆ ಸೇರ್ಪಡೆಯಾಗಿರುವುದು ಆರ್ಸಿಬಿಗೆ ಆನೆ ಬಲ ಬಂದಂತಾಗಿದೆ.